ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಮಿತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ಅಕ್ಟೋಬರ್ ತಿಂಗಳಲ್ಲಿ ಯಾವ ಯಾವ ರಾಶಿಗೆ ಗುರು ಬದಲಾವಣೆಯಿಂದ, ಮುಖ್ಯವಾಗಿ ಗುರು ಬದಲಾವಣೆಯಿಂದ ಯಾವ ಯಾವ ರಾಶಿಗಳಿಗೆ ಏನೇನ್ ಬದಲಾವಣೆ ಇದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ವೃಷಭ ರಾಶಿಯವರು ಮತ್ತೆ ಯಾವ ಒಂದು ರೆಮಿಡಿ ಮಾಡ್ಕೊಳ್ಬೇಕು ಅಂತಾನು ಹೇಳ್ತೀನಿ. ಖಂಡಿತವಾಗ್ಲೂ ನೀವು ಅದನ್ನ ಮಾಡ್ಕೊಳ್ಳಿ. ಒಂದ್ ದಿನ ಅಲ್ಲ, ಎರಡ್ ದಿನ ಅಲ್ಲ, ಕಂಪ್ಲೀಟ್ ಒಂದು ತಿಂಗಳು ಮಾಡ್ತಾ ಹೋಗಿ, ಜಯ ನಿಮ್ದಾಗೆ ಆಗತ್ತೆ. ನೋಡಿ, ವೃಷಭ ರಾಶಿಯವರು ಮೂರನೇ ಮನೆಗೆ ಗುರುವಿನ ಸಂಚಾರ ರಾಶಿಯಿಂದ, ಯಾಕಂದ್ರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರುವಿನ ಸಂಚಾರ ಆಗೋದ್ರಿಂದ ಮಿತ್ರ ಬಂಧು ವರ್ಗದವರಿಂದ ಲಾಭ ಆಗುತ್ತೆ. ಅದೇ ರೀತಿ ರಾಶಿಯಾಧಿಪತಿ ಶುಕ್ರ ಐದನೇ ಮನೆಗೆ ಹೋಗೋದ್ರಿಂದ, ಅಂದ್ರೆ ವೃಷಭ ರಾಶಿಗೆ ಹೋಗೋದ್ರಿಂದ ವೃಷಭ ರಾಶಿಯವರ ಮಕ್ಕಳು ಹುಟ್ಟಿದ್ರೆ, ಇವಾಗ ಏನಾದ್ರೂ ವೃಷಭ ರಾಶಿಯವರಿಗೆ ಮಕ್ಕಳು ಹುಟ್ಟಿದ್ರೆ ತುಂಬಾ ಯೋಗವಂತರಾಗಿರ್ತಾರೆ. ಮತ್ತೆ ನಿಮ್ಮ ಪೂರ್ವಿಕರೇ ನಿಮ್ಮ ಮನೇಲಿ ಹುಟ್ಟುತ್ತಾರೆ ಅಂತ ಹೇಳ್ಬೋದು. ನಿಮ್ಮ ಹಳಬರು, ನಿಮ್ಮ ಪೂರ್ವಜರು ಯಾರಾದ್ರೂ ನಿಮ್ಮ ಮನೇಲಿ ಹುಟ್ಟು ಬಂದಿರ್ತಾರೆ ಅಂತ ಅನ್ಕೊಳ್ಳಿ ನೀವು. ಅದೇ ರೀತಿ ತುಂಬಾ ಲಾಭದಾಯಕ, ಮಕ್ಕಳಿಂದ ನಿಮ್ಗೆ ತುಂಬಾ ಲಾಭ ಉಂಟಾಗುತ್ತೆ. ಮಕ್ಳಿರೋರ್ ಮನೇಲಿ ಮಕ್ಳಿಗೆ ಮದುವೆ ಮುಂಜಿ ಮಾಡ್ತೀರಾ, ಅಥವಾ ಅವ್ರಿಗೆ ಕೆಲ್ಸ ಸಿಕ್ಕೋದು, ಅವರು ವಿದ್ಯಾಭ್ಯಾಸ ಎಲ್ಲ, ವಿದ್ಯಾಭ್ಯಾಸದಲ್ಲಿ ಏಳಿಗೆ ಇವೆಲ್ಲ ಕೂಡ ಆಗ್ತಾ ಹೋಗುತ್ತೆ. ಮತ್ತೆ ಬುಧ, ಎರಡರ ಅಧಿಪತಿ ಬುಧ ಏಳನೇ ಮನೆಯಲ್ಲಿ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ಆಗಿರ್ಬೋದು ಅಥವಾ ಗವರ್ಮೆಂಟ್ ಕೆಲ್ಸದಲ್ಲಿ ಆಗಿರ್ಬೋದು, ಇನ್ಕ್ರಿಮೆಂಟ್ ಬರೋದಾಗಿರ್ಬೋದು, ಏನೇ ಆಗ್ಲಿ ನಿಮ್ ಕೆಲ್ಸದಲ್ಲಿ ತುಂಬಾ ಚೆನ್ನಾಗಿರ್ತೀರಾ. ಮತ್ತೆ ನಾಲ್ಕರಲ್ಲಿ ಕೇತು ಇದ್ದಾಗ, ನಾಲ್ಕನೇ ಮನೆಯಲ್ಲಿ ಕೇತು ಇದ್ದಾಗ ವೃಷಭ ರಾಶಿಯವರ ಕುಟುಂಬದಲ್ಲಿ, ಮನೆಯಲ್ಲಿ ತಾಯಿಗಾಗಿರ್ಬೋದು, ಚಿಕ್ಕಮ್ಮ ಆಗಿರ್ಬೋದು, ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗ್ಬೋದು. ಸೊ ನಾಲ್ಕರ ಅಧಿಪತಿ ಸೂರ್ಯ ಆರನೇ ಮನೇಲಿ ಇರೋದ್ರಿಂದ ಕಾನೂನು ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಳಿ ವೃಷಭ ರಾಶಿಯವರು. ಕಾನೂನು ವಿಚಾರ ಆಗಿರ್ಬೋದು, ಚರಾಸ್ತಿ ಆಸ್ತಿಗಳು ಮಾರ್ಕೊಳ್ಳೋ ಅಂತ ಒಂದು ಸಂದರ್ಭ ಆಗಿರ್ಬೋದು, ಪೂರ್ವಿಕರು ಕೊಟ್ಟಿರೋ ಆಸ್ತಿ ಕಳ್ಕೊಳ್ಳೋ ಅಂತದ್ದಾಗಿರ್ಬೋದು, ಈ ತರ ಒಂದು ಇದ್ರಲ್ಲಿ ಸಮಸ್ಯೆಗೆ ಹೆಚ್ಚು ಸಿಕ್ಕಾಕೊಳ್ತೀರಾ. ಇದನ್ನ ಒಂಚೂರು ನೀವು ಬಗೆಹರಿಸ್ಕೊಳ್ಬೇಕಾಗತ್ತೆ. ಮತ್ತೆ ಗೌರ್ಮೆಂಟ್ ಜಾಬ್ ಅಲ್ಲಿ ಯಾರು ಇರ್ತೀರಾ ಅವ್ರಿಗೆಲ್ಲ ತುಂಬಾ ಲಾಭ ಅಂತ ಹೇಳ್ಬೋದು. ರಾಜಕೀಯ ವ್ಯಕ್ತಿಗಳಿಗಂತೂ, ವೃಷಭ ರಾಶಿಯ ರಾಜಕೀಯ ವ್ಯಕ್ತಿಗಳಿಗೆ ಸೂಪರ್ ಟೈಮು, ಸೂಪರ್ ಕ್ಲಿಕ್ ಆಗುವಂತ ಒಂದು ತಿಂಗಳಿದಾಗಿರುತ್ತೆ. ಸೊ ಇವ್ರಿಗೆ ಲಾಭ ಅಂತ ಹೇಳ್ಬೋದು. ನೋಡಿ, ಏಳನೇ ಮನೆ ಕುಜ ಬುಧ ಏಳರಲ್ಲಿ ಆಸ್ತಿ ಪಾಸ್ತಿಗಳು ಸಿಕ್ಕುತ್ತೆ. 10ರಲ್ಲಿ ರಾಹು, ಒಂಬತ್ತನೇ ಮನೆ ಗುರು ದೃಷ್ಟಿ ಬೀಳೋದ್ರಿಂದ ಹಿರಿಯರಿಂದ ಏನಾದ್ರೂ ಲಾಭ, ಹಿರಿಯರಿಂದ ಏನಾದ್ರೂ ಒಂದು ಲಾಭ ವೃಷಭ ರಾಶಿಯವರಿಗೆ. ಹಾಗಾಗಿ ವೃಷಭ ರಾಶಿಯವರಿಗೆ ತುಂಬಾ ಟೈಮ್ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಕುಟುಂಬದ ಆಸ್ತಿ ಭಾಗ ಆಗೋದಾಗಿರ್ಬೋದು, ಅಥವಾ ನಿಮ್ಗೆ ಯಾವಾಗೋ ಬರ್ಬೇಕಾಗಿರೋ ಆಸ್ತಿ ಕೋರ್ಟ್ ಕೇಸು ನಡೀತಾ ಇದ್ರೆ, ಲಿಟಿಗೇಷನ್ ಆಗಿ ಅದು ನಿಂತೋಗಿದ್ರೆ ಖಂಡಿತವಾಗ್ಲೂ ಅದು ನಿಮಗ್ ಸೇರುತ್ತೆ, ಅದು ನಿಮ್ದೇ ಆಗತ್ತೆ. ಇದ್ರಲ್ಲಿ ನೀವು ಒಂದು ಮಾತಿಲ್ಲ. 10ನೇ ದೃಷ್ಟಿ 12 ಮನೆ ಮೇಲೆ ಬೀಳೋದ್ರಿಂದ ನೋಡಿ, ಒಂಬತ್ತನೇ ಮನೆ ಗುರು ದೃಷ್ಟಿ ಹಿರಿಯರಿಂದ ಲಾಭ, ಹಾಗೆ 10ನೇ ದೃಷ್ಟಿ 12ನೇ ಮನೆ ಮೇಲೆ ಬೀಳೋದ್ರಿಂದ ಎಲ್ಲೋ ಒಂದ್ ಕಡೆ 9ರ ದೃಷ್ಟಿ 11ರ ಮೇಲೆ ಬೀಳೋದ್ರಿಂದ ಲಾಭ, ಕೆಲಸದಲ್ಲಿ ಲಾಭ, ಕೆಲಸ ಕಾರ್ಯದಲ್ಲಿ ಜಯ, ರಾಜಕೀಯ ವ್ಯಕ್ತಿಗಳಿಗೆ ಜಯ. ಆದ್ರೆ ಎಲ್ಲ ಹೆಣ್ಣು ಮಕ್ಳಿಗೆ ಎಲ್ಲ ಒಂದ್ ಸ್ವಲ್ಪ ತೊಂದರೆ ಸಿಕ್ಕಾಕೊಳ್ಬೋದು. ಹೆಣ್ಣು ಮಕ್ಳ ವಿಚಾರ ಅಂತ ಬಂದಾಗ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ, ಯಾಕಂದ್ರೆ ನಕ್ಷತ್ರಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಕ್ಷತ್ರ ನಿಮ್ಮ ಯಾವ ನಕ್ಷತ್ರ ಇದೆ ಅಂತ ಅದ್ರಲ್ಲಿ ತುಂಬಾ ಇದಾಗುತ್ತೆ. ಯಾಕಂದ್ರೆ ಲಾಭ ಬರೋ ಅಂತದ್ದು, ನಷ್ಟ ಆಗುವಂತ ನಕ್ಷತ್ರಗಳಿರ್ತವೆ. ಹಾಗಾಗಿ ವೃಷಭ ರಾಶಿಯವರು ಎಲ್ಲ ಒಂದ್ ಕಡೆ ಕೋರ್ಟ್ ಕೇಸ್ ವಿಚಾರದಲ್ಲಿ ನೀವೇ ವಿನ್ ಆಗ್ತೀರಾ ಅಂತ ಹೇಳ್ಬೋದು. ಅದನ್ನ ಸ್ವಲ್ಪ ನೋಡ್ಕೊಳ್ಬೇಕು ಅಂತ ಹೇಳ್ಬೋದು. ಕಾನೂನು ವಿಚಾರ ಒಂದು ಬಿಟ್ರೆ ಇನ್ನೆಲ್ಲ ನಿಮ್ಗೂ ತುಂಬಾ ಟೈಮ್ ಚೆನ್ನಾಗಿದೆ. ಮತ್ತೆ ತುಂಬಾ ನಷ್ಟದಲ್ಲಿ ಆಸ್ತಿ ಮಾರ್ಕೊಳ್ಳುವಂತ ಪರಿಸ್ಥಿತಿ ಬರ್ಬೋದು, ಅದನ್ನ ನೋಡ್ಕೊಳ್ಳಿ. ಅದ್ ಬಿಟ್ರೆ ವೃಷಭ ರಾಶಿಯವರು ನೋಡಿ, ಖಂಡಿತವಾಗ್ಲೂ ನೀವು ಈ ಗುರು ಬದಲಾವಣೆಯಿಂದ ಗುರುವಿನ ಒಂದು ಸ್ಟೋನ್, ಗುರುವಿನ ಒಂದು ಬ್ರೇಸ್ಲೆಟ್ ಅದನ್ನ ಯೂಸ್ ಮಾಡಿದ್ದೆ ಆದ್ರೆ, ಗುರು ಅಂತ ಅಂದ್ರೆ ನಿಮಗ್ ಗೊತ್ತಿಲ್ಲ, ಗುರುವಿನ ಅನುಗ್ರಹ ಇದ್ರೆ ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು. ಹಾಗಾಗಿ ಗುರುವಿನ ಒಂದು ಬಲ ನಿಮಗ್ ಬೇಕು ಅಂದ್ರೆ ಆ ಗುರು ಸ್ಟೋನ್ ನ ತಂದು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಖಂಡಿತ ವೃಷಭ ರಾಶಿಯವರು ಮುಟ್ಟಿದ್ದೆಲ್ಲ ಜಯ, ಮುಟ್ಟಿದ್ದೆಲ್ಲ ಚಿನ್ನ. ಅಂದ್ರೆ ನಿಮ್ಗೆ ಸೋಲೆ ಇಲ್ದಂಗೆ ನೀವು ಈ ಒಂದು ತಿಂಗಳನ್ನ ಕಳೀಬಹುದು ಅಂತ ಹೇಳ್ತಾ, ಮುಂದಿನ ರಾಶಿಯಲ್ಲಿ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ರಾಶಿಗಳ ಬಗ್ಗೆ ಮಾತಾಡ್ತಾ ಹೋಗ್ತೇನೆ. ಧನ್ಯವಾದಗಳು.